ಒಂದು ಬಟ್ಲು ಅನ್ನ ಇದ್ದರೆ ಸಾಕು, ಒಂದು ಬಟ್ಲು ಅನ್ನ ರವೆ ಇದ್ದರೆ ಸಾಕು. ನಾನು ದಿಢೀರಂತ ಒಂದು ಸತಿ ಟಿಫನಿಗೆ ರೆಡಿ ಮಾಡಿಕೊಡ್ತೀನಿ. ಬನ್ನಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಒಂದು ಬಟ್ಲು ಅನ್ನ ಒಂದು ಬಟ್ಲು ಅನ್ನ ಇದ್ದರೆ ಸಾಕು, ಬೆಳಗ್ಗೆ ಟಿಫನ್ ರೆಡಿ ಮಾಡ್ಬೋದು. ಒಂದು ಬಟ್ಲು ಅನ್ನ ತಗೊಂಡಿದ್ದೀನಿ ನಾನು, ಬೆಳೆ ರಾತ್ರಿ ಅನ್ನ ಇದು. ಮತ್ತು ಒಂದು ಕಪ್ ರವೆ ತಗೊಂಡಿದ್ದೀನಿ, ಬಾಂಬೆ ರವೆ ಇದು. ಇವಾಗ ಇದನ್ನು ಅನ್ನ ಮತ್ತು ಎಲ್ಲ ಮಿಕ್ಸ್ ಮಾಡ್ಕೊಳ್ತೀನಿ. ದಿಢೀರಂತ ಆಗುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ರವೆ ಹಾಕ್ಕೊಳ್ತೀನಿ ಇವಾಗ. ಇವಾಗ ನಾನು ಮೊಸರನ್ನ ಮಜ್ಜಿಗೆ ಮಾಡಿದ್ದೀನಿ, ಮೊಸರು ಥರ ಇಲ್ಲ, ಮಜ್ಜಿಗೆ ಮಾಡಿದ್ದೀನಿ. ಒಂದು ಕಾಲು ಲೀಟ್ರಷ್ಟು ಮೊಸರನ್ನ ಹಾಕ್ತೀನಿ, ಹಾಕ್ಬಿಟ್ಟು ಮಿಕ್ಸ್ ಮಾಡ್ತೀನಿ. ಇವಾಗ ನಾನು ಇದನ್ನು ಗ್ರೈಂಡ್ ಮಾಡ್ಕೊಳ್ತೀನಿ. ನೋಡಿ, ಇದು ರುಬ್ಬಾಗಿದೆ. ಇಷ್ಟು ನೈಸಿಗೆ ರುಬ್ಬಾಗಿದೆ. ನೀರು ಹಾಕೋಬೇಕು, ಅಷ್ಟು ತೆ ಗಟ್ಟಿಗೆ ಹಾಕೋಕ್ಕಾಗಲ್ಲ ದೋಸೆನ. ಒಂದು ಚಮಚ ಸಕ್ಕರೆ ಹಾಕೋರು ಸಕ್ಕರೆ ಹಾಕ್ಕೊಳ್ರಿ. ನಾನು ಒಂದು ಚಮಚ ಬೆಲ್ಲ ಹಾಕ್ತಾಯಿದ್ದೀನಿ. ಇದು ಆರ್ಗ್ಯಾನಿಕ್ ಬೆಲ್ಲ, ಹಂಗಾಗಿ ಕಪ್ಪು ಕಾಣಿಸುತ್ತೆ. ನೋಡಿ, ಇದು ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನೇನು ಮಿಕ್ಸ್ ಮಾಡಿ ಇಡಬೇಕು ಹಾಫ್ ಆನ್ ಅವರು ಆ ಥರ ಅಂತ ಎಲ್ಲ ಏನೂ ಇಲ್ಲ. ನೀವು ಹಿಂಗೆ ರೆಡಿ ಮಾಡ್ಕೊಂಡು ಹಿಂಗೆ ಬೇಕಾದರೆ ನೀವು ಮಾಡ್ಕೋಬೋದು. ನಾನು ಬೆಲ್ಲ ಕರಗಲಿ ಅಂತ ಒಂದು ಐದು ನಿಮಿಷ ಬಿಡ್ತೀನಿ. ಸಕ್ಕರೆ ಆದ್ರೂ ಹಂಗೇನೆ ಮಾಡ್ಕೋಬೋದು ಡೈರೆಕ್ಟಾಗಿ. ಇಲ್ಲ ನಾವೇನು ಸಕ್ಕರೆ ಬೆಲ್ಲ ಹಾಕಲ್ಲ ಅಂದ್ರೂ ಮಾಡ್ಕೋಬೋದು ಹಂಗೇನೆ ಡೈರೆಕ್ಟಾಗಿ. ನಾನು ಸ್ವಲ್ಪ ನೀರು ಹಾಕ್ತೀನಿ, ನಾನು ಜಾರ್ ತೊಳೆದಿದ್ದು. ಈ ಲೆವೆಲಿಗೆ ಸಾಕು. ಇದು ದೋಸೆ ಹಿಟ್ಟು ಲೆವೆಲಿಗಿದೆ, ಇಷ್ಟು ಲೆವೆಲ್ ಇದ್ದರೆ ಸಾಕು. ಒಂದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಉಯ್ಕೋಬೋದು. ಹ್ಞೂ ಈರುಳ್ಳಿ ಉಜ್ಕೊಳ್ತೀನಿ ನಾನು. ಒಣಗಿರುತ್ತಲ್ಲ ತವ, ಹಂಗಾಗಿ ಒಂದೇ ಒಂದು ಡ್ರಾಪ್ ಎಣ್ಣೆ ಹಾಕ್ಬಿಟ್ಟು ಈರುಳ್ಳಿ ಉಜ್ಕೋಬೇಕು, ಇಲ್ಲಾಂದರೆ ಒಂಥರ ಇದಾಗಿ ಬರುತ್ತೆ.
ಒಂದು ಬಟ್ಲು ಅನ್ನ ಇದ್ದರೆ ಸಾಕು, ತಂಗಳನ್ನ ಒಂದು ಟಿಫನ್ಗೆ ಒಂದು ರೆಸಿಪಿ ರೆಡಿಯಾಗುತ್ತೆ. ಮಕ್ಕಳಿಗೋಸ್ಕರ ಸ್ವಲ್ಪ ತಿಕ್ನೆಸ್ಸಾಗಿ ಹಾಕ್ತಾಯಿದ್ದೀನಿ. ಉದ್ದಿನ ಬೇಳೆ ಹಾಕಬೇಕು, ನೆನೆಸ್ಬೇಕು ಅಂತ ಏನೂ ಇಲ್ಲ. ದಿಢೀರಂತ ನೆನೆಸ್ಕೊಂಡಂಗೆ ದೋಸೆ ರೆಡಿ ಮಾಡ್ಬೋದು. ಸೂಪರಾಗಿ ಬರುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಬಂತು. ಫಸ್ಟ್ ದೋಸೆ ಕೆಲವೊಂದೊಂದು ಬರೋದಿಲ್ಲ, ಎಷ್ಟು ಚೆನ್ನಾಗಿ ಬಂದಿದೆ. ಎಷ್ಟು ಸ್ಪೀಡಾಗಿ ಮಾಡಿದ್ರು ಬೇಗ ಬೇಗ ಬರುತ್ತೆ ಸ್ನೇಹಿತರೆ. ಇದೇನು ಕಿತ್ತೋಗಲ್ಲ, ಏನಿಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಹಾಕೋಬೋದು, ತುಪ್ಪ ಆದರೂ ಹಾಕೋಬೋದು, ನಿಮ್ಮ ಇಷ್ಟ. ತುಪ್ಪದಲ್ಲೂ ತುಂಬಾ ಚೆನ್ನಾಗೇ ಬರುತ್ತೆ. ಒಂಚೂರು ನೋಡಿ, ಒಂದು ಬಟ್ಲ ಅನ್ನ ಇದ್ದರೆ ಸಾಕು, ದೋಸೆ ಮಾಡಿದ್ದೀನಿ. ತುಂಬ ಸೂಪರಾಗಿದೆ ಮತ್ತು ಸಾಫ್ಟಾಗಿದೆ. ಮಕ್ಕಳು ತಿನ್ನೋದಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ನೀವು ಮಾಡಿ ಸ್ನೇಹಿತರೆ, ಈ ಥರದ್ದು ನೀವು ಮಾಡಿ ನೋಡಿ, ನೋಡಿಬಿಟ್ಟು ಹೇಗಿದೆ ಏನು ಅಂತ ನಂಗೆ ಕಮೆಂಟ್ ಹಾಕ್ರಿ. ತುಂಬ ಚೆನ್ನಾಗಿರುತ್ತೆ ದೋಸೆ. ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.